ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ಸ್ಪ್ರಿಂಗ್ ರೋಲ್ ಮಾಡೋದು ತೋರಿಸ್ಕೊಡ್ತೀನಿ ನಾನು. ನೋಡಿ, ಅರ್ಧ ಕೆ ಜಿ ಮೈದಾ ಹಿಟ್ಟಿದೆ. ಸ್ವಲ್ಪ ಸಾಲ್ಟ್ ಹಾಕೋಣ ಇದಕ್ಕೆ. ಸಾಲ್ಟ್ ಹಾಕ್ಬಿಟ್ಟು ಚೆಂದ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ, ಯಾಕಂದರೆ ಅದು ಸಾಲ್ಟು ಒಂದೇ ಕಡೆ ಇರುತ್ತೆ. ಇವಾಗ ನಾನು ನೀರು ಹಾಕೋಣ. ನೀರು ಕಡಿಮೆ ಕಡಿಮೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ, ಆದರೆ ಕೈಯಲ್ಲೇ ಇದ್ರ ಮಿಕ್ಸ್ ಮಾಡಬೇಕು. ಸ್ಟಾರ್ಟಿಂಗ್ ಸ್ಪೂನಲ್ಲಿ ನಾನು ಮಾಡಿದೆ, ಇವಾಗ ಕೈಯಲ್ಲಿ ಮಾಡ್ತೀನಿ ನಾನು. ಇವಾಗ ಇದಕ್ಕೆ ಮಸಾಲ ಏನೇನು ಬೇಕು ನಾನು ತೋರಿಸ್ಕೊಡ್ತೀನಿ. ಸೋಯಾ, ಚಿಕ್ಕ ಸೋಯಾ, ಇದನ್ನು ಉಪ್ಪಾಕಿ ಚೆನ್ನಾಗಿ ಬೇಯಿಸ್ಬಿಟ್ಟು ನೀರು ಚೆನ್ನಾಗಿ ತೆಗೆದ್ಬಿಟ್ಟು ಇಕ್ಕಿದ್ದೀನಿ ನಾನಿದು. ಸೋಯಾ ಏನಿಲ್ಲ ಅಂದರೆ ಒಂದು ಇನ್ನೂರು ಗ್ರಾಮ್ ಸೋಯಾ ಇದೆ ಇದು. ಕ್ಯಾರೆಟ್, ಎರಡು ಕ್ಯಾರೆಟು ಚಿಕ್ಕದಾಗಿ ಕಟ್ ಮಾಡಿಟ್ಟಿರೋದು. ಬೀನ್ಸು ಏನಿಲ್ಲ ಅಂದರೆ ಒಂದು ನೂರು ಗ್ರಾಮ್ ಬೀನ್ಸ್ ಇದೆ, ಇದನ್ನು ಅಷ್ಟೇ ಚಿಕ್ಕದಾಗಿ ಕಟ್ ಮಾಡಿಕ್ಕಿದ್ದೀನಿ. ಒಂದು ಕ್ಯಾಪ್ಸಿಕಮ್ಮು, ದೊಡ್ಡ ಗಾತ್ರದ್ದು ಒಂದು ಕ್ಯಾಪ್ಸಿಕಮ್ಮು, ಇದನ್ನು ನೋಡಿ ಈ ಸೈಜಲ್ಲಿ ಕಟ್ ಮಾಡಿದ್ದೀನಿ, ಚಿಕ್ಕ ಸೈಜು. ಅರ್ಧ ಕೋಸು ತೊಗೊಂಡಿದ್ದೀನಿ, ಇದನ್ನು ಚಿಕ್ಕ ಚಿಕ್ಕದಾಗೆ ನೋಡಿ ಎಳೆ ಎಳೆಯಾಗಿ ಕಟ್ ಮಾಡಿಕ್ಕಿದ್ದೀನಿ ಇದನ್ನು. ಮೂರು ಈರುಳ್ಳಿ, ದೊಡ್ಡ ಸೈಜು ಮೂರು ಈರುಳ್ಳಿ, ಇದನ್ನು ಅಷ್ಟೇ ಚಿಕ್ಕದಾಗಿ ಕಟ್ ಮಾಡಿಕ್ಕಿದ್ದೀನಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಅದು ನಿಮ್ಮ ರುಚಿ ಎಷ್ಟು ಬೇಕಷ್ಟು ಹಾಕ್ಕೋಬೋದು. ನಾನು ಒಂದು ಇಡೀ ಕಟ್ ಮಾಡಿಕ್ಕಿದ್ದೀನಿ. ಶುಂಠಿ ಎರಡು ಇಂಚು ಶುಂಠಿ ತೊಗೊಂಡು ಚಿಕ್ಕದಾಗಿ ಕಟ್ ಮಾಡಿದ್ದೀನಿ. ಒಂದು ಐದರಿಂದ ಆರು ಗ್ರೀನ್ ಚಿಲ್ಲಿ, ಇದನ್ನು ಅಷ್ಟೇ ಈ ಸೈಜಲ್ಲಿ ಕಟ್ ಮಾಡಿದ್ದೀನಿ. ಮಕ್ಕಳು ತಿಂತಾರೆ ಅಂದರೆ ನೀವು ಕಡಿಮೆ ಮಾ ಹಾಕ್ಕೋಬೋದು, ಸಣ್ಣ ಕಟ್ ಮಾಡ್ಬೋದು. ಇನ್ನು ಬೆಳ್ಳುಳ್ಳಿ, ಎರಡು ಬೆಳ್ಳುಳ್ಳಿ, ಇದನ್ನು ಅಷ್ಟೇ ಚಿಕ್ಕದಾಗಿ ಕಟ್ ಮಾಡಿಕ್ಕಿದ್ದೀನಿ, ಸಿಪ್ಪೆ ತೆಗೆದ್ಬಿಟ್ಟು. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಇದು ಗರಂ ಮಸಾಲ, ಇದು ಜೀರಿಗೆ ಪುಡಿ ಮಸಾಲ. ಒಂದು ಪೌಚು ಚೀಸ್ ಒಂದು ಸಾಸು, ಇದೇನು ಒಂದು ಇಪ್ಪತ್ತೈದು ಗ್ರಾಮ್ ಇರುತ್ತೆ ಅದರಲ್ಲಿ. Ketchup, soya sauce, chilli sauce, green chilli sauce ಇಷ್ಟು ಬೇಕಾಗುತ್ತೆ. ಇವಾಗೆಲ್ಲ ನಾನು ಇದನ್ನು ಕಟ್ ಕಟ್ ಮಾಡಿ ನೀಟಾಗಿ ಇಟ್ಕೊಂಡಿದ್ದೀನಿ. ಇವಾಗ ಹೇಗೆ ಮಾಡೋದಂತ ನೋಡ್ಕೊಂಬರೋಣ ಬನ್ನಿ. ಒಂದು ಬಾಣಲಿ ಇಟ್ಟಿದ್ದೀನಿ ನಾನು. ಇವಾಗ ಎಣ್ಣೆ ಹಾಕ್ಕೊಳ್ಳೋಣ. ಒಂದು ಐವತ್ತು ಗ್ರಾಮ್ ಎಣ್ಣೆ ಬೇಕಾಗುತ್ತೆ ಅದಕ್ಕೆ, ಇಷ್ಟು ಎಣ್ಣೆ ಬೇಕಾಗುತ್ತೆ. ಎಣ್ಣೆ ಕಾದಿದೆ, ಬೆಳ್ಳುಳ್ಳಿ ಹಾಕ್ಕೊಳ್ಳೋಣ, ಶುಂಠಿ ಹಾಕ್ಕೊಳ್ಳೋಣ. ಇವೆರಡು ಚೆನ್ನಾಗಿ ಫ್ರೈ ಮಾಡಬೇಕು. ಬರ್ಡೇ ಮಾಡಿದರೂ ಕೂಡ ಈ ಥರ ರೋಲ್ ಮಾಡ್ಕೋಬೋದು, ಕಿಟ್ಟಿ ಪಾರ್ಟಿಗೆಲ್ಲ ಮಾಡ್ಕೋಬೋದು, ಚಿಕ್ಕದಾಗಿ ಮನೇಲಿ ಫಂಕ್ಷನ್ ಆದರೂ ಕೂಡ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ, ಹೊಸದಾಗಿರುತ್ತೆ, ತುಂಬ ತಿನ್ನೋಕ್ಕೂ ರುಚಿಯಾಗಿರುತ್ತೆ. ಇದು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ನಾವು. ಇವಾಗ ಗ್ರೀನ್ ಚಿಲ್ಲಿ ಹಾಕ್ಕೊಳೋಣ. ಇವಾಗ ಗ್ರೀನ್ ಚಿಲ್ಲಿನೂ ಆಗಿದೆ. ಇವಾಗ ಈರುಳ್ಳಿ ಹಾಕ್ಕೊಳೋಣ. ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು ನೀಟಾಗಿ.
ಟೈಮ್ ತೊಗೊಳೋದು ಇದೆಲ್ಲ ಮಾಡೋಕೆ ಏನಿಲ್ಲ ಅಂದರೆ ಒಂದು ಅವರು ಒಂದೂವರೆ ಅವರ್ ಬೇಕಾಗುತ್ತೆ ನಾವು ಮಾಡಬೇಕು ಅಂದರೆ. ಇದೆಲ್ಲ ಬೇಗ ಆಗಲ್ಲ. ನೀವು ಮಾಡಿ ಫ್ರಿಜ್ಜಲ್ಲಿ ಇಟ್ಟು ಕೂಡ ಯಾವಾಗ ಬೇಕಾದ್ರೂ ಫ್ರೈ ಮಾಡ್ಕೊಂಡು ತಿನ್ಬೋದು. ಇದು ಹಿಟ್ಟು ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ ನಾನು ಇವಾಗ ನೋಡಿ. ಇಷ್ಟು ಚಪಾತಿಗಿಂತ ಒಂಚೂರು ಕಡಿಮೆ ಇರುತ್ತೆ, ಈ ಸೇಮ್ ಚಪಾತಿಗಿಂತ ಒಂಚೂರು ಕಡಿಮೆ ಇರುತ್ತೆ ಹಿಟ್ಟು. ಇದನ್ನು ಇವಾಗ ನಾವು ಚಪಾತಿ ಅದಕ್ಕೇ ಉಚ್ಕೋಬೇಕು. ಅಷ್ಟು ತೆಳ್ಳಗಿದ್ರೆ ಸಾಕು ಚಪಾತಿ ಅದಕ್ಕೆ. ಇವಾಗೆಲ್ಲ ನಾನು ಈ ಥರ ಉಚ್ಕೊಂಡು ಇಟ್ಕೊತೀನಿ. ಸೋಯಾ ಹಾಕ್ಕೊಳೋಣ. ನೀವು ದೊಡ್ಡ ಸೋಯಾ ತಗೊಂಡ್ರೂ ಅದನ್ನು ಕಟ್ ಮಾಡ್ಬೋದು, ಬೇಯಿಸಾದ್ಮೇಲೆ ಕಟ್ ಮಾಡಿ ಚಿಕ್ಕ ಚಿಕ್ಕದಾಗೆ ಹಾಕ್ಕೋಬೋದು. ಫಸ್ಟು ಇದು ಸ್ವಲ್ಪ ಇದರಲ್ಲಿ ಉರಿಬೇಕು, ಅವಾಗ ಇದು ಟೇಸ್ಟ್ ಬರುತ್ತೆ. ಚೆನ್ನಾಗಿ ಒಂದು ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಹುರ್ಕೊಂಡ್ರೆ ಸಾಕಿದು. ಸ್ವಲ್ಪ ಉಪ್ಪು ಹಾಕೋಣ ಇದಕ್ಕೆ ಉರಿಯೋಕ್ಕೆ. ಇವಾಗ ಬೀನ್ಸ್ ಹಾಕ್ಕೊಳೋಣ, ಕ್ಯಾಪ್ಸಿಕಮ್ಮು ಚೆನ್ನಾಗೇ ತಿರ್ಗಿಸ್ಕೋಬೇಕು. ತರಕಾರಿ ಏನು ಭಾಳ ಬೇಯೋದು ಬೇಡ, ಮೀಡಿಯಮ್ ಬೆಂದ್ರೂ ಸಾಕು, ಅರ್ಧ ಬ್ಯಾಗ ಬೆಂದರೆ ಸಾಕು. ಇವಾಗ ಗರಂ ಮಸಾಲ, ಜೀರಿಗೆ ಪುಡಿ, ಉಪ್ಪು ಇಷ್ಟನ್ನು ಸೇರಿಸ್ಕೊಳೋಣ. ಇನ್ನೊಂಚೂರು ಇನ್ನೊಂಚೂರು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳೋಣ. ಇವಾಗ ಸಾಸ್ಗಳು ಹಾಕ್ಕೊಳೋಣ. ಚೀಸನ್ ಸಾಸ್ ಇದು, ಗ್ರೀನ್ ಚಿಲ್ಲಿ ಸಾಸ್ ಇದು ಎಲ್ಲ ಒಂದು ಸ್ಪೂನು, ಭಾಳ ಬೇಡ ಸ ಸ್ವಲ್ಪನೇ ಹಾಕ್ಕೊಳ್ಳಿ. ಒಂದು ಅರ್ಧ ಸ್ಪೂನಷ್ಟು, ಟೇಬಲ್ ಸ್ಪೂನಷ್ಟು ಸೋಯಾ ಸಾಸ್ ಹಾಕ್ಕೊತೀನಿ. ಕೆಚ್ಚಪ್ಪು ಒಂದು ಎರಡು ಎರಡು ಸ್ಪೂನ್ ಬೇಕು, ಒಂದರಿಂದ ಎರಡು ಸ್ಪೂನ್ ಕೆಚ್ಚಪ್ ಬೇಕು.
ಅಲ್ಲೇ ಬೇಕಾದಷ್ಟು ಫ್ರಿಜ್ಜಲ್ಲಿ ಕ್ಲೋಸ್.
ಅದಕ್ಕೆ ಇವಾಗ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಮಿಕ್ಸ್ ಆದಮೇಲೆ ಇವಾಗ ಲಾಸ್ಟಲ್ಲಿ ಈ ಕೋಸು ಹಾಕ್ಕೋಬೇಕು. ಕೋಸು ಹಾಕ್ಬಿಟ್ಟು ಜಾಸ್ತಿ ಏನು ಬೇಯಿಸಂಗಿಲ್ಲ ಎಲೆಕೋಸು ಹಾಕಿ, ಯಾಕಂದರೆ ಅದು ನೀರು ಹೊಡೆದು ಬಿಡುತ್ತೆ ಈ ಕೋಸು, ಅದಕ್ಕೆ ಲಾಸ್ಟಲ್ಲಿ ಹಾಕೋದು ನಾವು ಅಷ್ಟೇ. ಇವಾಗ ಗ್ಯಾಸ್ ಆಫ್ ಮಾಡಿದ್ದೀನಿ ನಾನು. ಅಷ್ಟೇ ಮಿಕ್ಸ್ ಮಾಡ್ಕೊಳ್ಳೋದು ಮೇಯ್ನು. ಉಪ್ಪು ನೋಡ್ಕೊಳ್ಳಿ. ಇವಾಗ ಮಸಾಲ ಇದು ರೆಡಿಯಾಗಿದೆ.
ಸ್ವಲ್ಪ ಚಿಲ್ಲಿ ಪ್ಲೇಟ್ಸ್ ಹಾಕ್ಕೊತೀನಿ. ಸ್ವಲ್ಪ ಖಾರ ಬೇಕು ನಮಗೆ. ನೀವು ಖಾರ ಸಾಕು ಅಂದರೆ ಅಷ್ಟೇ ಸಾಕು, ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಇದು ಗ್ಯಾಸ್ ಆಫ್ ಇದೆ, ಇದು ಕರೆಕ್ಟಾಗಿ ಆಗಿದೆ ನೋಡಿ. ಕೊತ್ತಂಬರಿ ಸೊಪ್ಪು ಹಾಕೋಣ ಲಾಸ್ಟಲ್ಲಿ. ಕೊತ್ತಂಬರಿ ಸೊಪ್ಪು ಇದು ತಣ್ಣಗಾಗಬೇಕು ಸ್ವಲ್ಪ. ಅದಕ್ಕೆ ಅಲ್ಲಿ ಕೆಳಗೆ ಇಟ್ಕೊಂಡಿದ್ದೀನಿ ಆರ್ಸೋಕ್ಕೆ. ಈ ಥರ ನೋಡಿ ಚಪಾತಿ ಅದಕ್ಕೆ ತೆಳ್ಳಗೆ ನಾವು ಉಜ್ಕೊಂಡಿದ್ದೀವಿ. ಇವಾಗ ಇದನ್ನು ಈ ಥರ ಮಧ್ಯದಲ್ಲಿ ಒಂದೆರಡು ಸ್ಪೂನಷ್ಟು ಹಾಕ್ಕೋಬೇಕಷ್ಟೇ, ಭಾಳ ಹಾಕ್ಕೋಬಾರ್ದು. ಈ ಥರ ನೀಟಾಗಿ ನೋಡಿ, ಈ ಕಡೆ ಫೋಲ್ಡಿಂಗು, ಈ ಕಡೆ ಇದು, ಈ ಕಡೆ ಇದೊಂದೇ ಏನೋ ಬರ್ ಎರಡು ಸ್ಪೂನು ಮೈದಾ ತೊಗೊಂಡು ಸ್ವಲ್ಪ ನೀರು ಹಾಕಿ ಕಲಸಿಟ್ಕೊಂಡಿದ್ದೀನಿ ಇದನ್ನು ನಾನು ಬೆಂಡಿಂಗಿಗೆ. ಇದನ್ನು ಈ ಕಡೆ ಸ್ಪ್ರೆಡ್ ಮಾಡ್ಕೋಬೇಕು ಈ ಥರ. ಇವಾಗ ಇದನ್ನು ನೋಡಿ, ಫಸ್ಟ್ ಇದನ್ನು ಲಾಕ್ ಮಾಡಿ ಹಿಂಗೆ, ಮತ್ತು ಇದನ್ನು ಇನ್ನೊಂದು ಸರಿ ಈ ಥರ ಅಷ್ಟೇ. ಆವಾಗ ಎಣ್ಣೆಯಲ್ಲಿ ಅದು ನೀಟಾಗಿರುತ್ತೆ, ಅದು ಬಿಡಲ್ಲ ಎಣ್ಣೆ ಒಳಗಡೆ. ಹ್ಞೂ ಈ ಥರ ಬರುತ್ತೆ. ಆಫ್ ಮಾಡಮಿ.
ಫೋನ್ ಮಾಡ್ತಾನೆ ಇದೆ.
ನೋಡಿದ್ರೆ ಸೇಮ್ ಚಪಾತಿ ಅಷ್ಟು ದಪ್ಪನೇ ಉಜ್ಜಿರೋದಿದು. ಅದೇ ಅಷ್ಟೇ ಅಗಲ ಇದೆ. ಇನ್ನೂ ಬೇಕಾದ್ರೆ ಅಗಲ, ಇನ್ನೂ ತೆಳ್ಳಗೂ ಬೇಕಾದರೂ ನೀವು ಉಜ್ಕೋಬೋದು. ಎರಡು ಟೇಬಲ್ ಸ್ಪೂನ್ ಹಾಕೊಂಬಿಟ್ರೆ ಸಾಕು ನೋಡಿ, ಅದೇ ಜಾಸ್ತಿ ಆಯಿತು ಮಸಾಲ, ಅಷ್ಟೇ ಬೇಕಾಗಿರೋದು. ಹ್ಞೂನಾ, ತುಂಬ ನೋಡಿ ಇಷ್ಟೇ, ತುಂಬ ಈಸಿಯಾಗಿ ಮಾಡ್ಬೋದು ಇದನ್ನ. ಮಡ್ಚೋದು ಮಾತ್ರ ನೋಡ್ಕೊಳ್ಳಿ. ಈ ಸೈಡು ಎರಡು ಸೈಡೂ ಈ ಥರ ಮಾಡ್ಕೊಂಬಿಟ್ರೆ, ನಾನು ಒಂದೇ ಕೈಲಿ ಮಾಡ್ತಾಯಿದ್ದೀನಿ ಇವಾಗ. ಸ್ವಲ್ಪ ಈ ಪೇಸ್ಟ್ ತೊಗೊಂಡು ಈ ಥರ ಹಚ್ಚಿದರೆ ಅದು ಏನಂದರೆ ಬಿಡಲ್ಲ ಎಣ್ಣೆಯಲ್ಲಿ, ತುಂಬ ಚೆನ್ನಾಗಿ ಬರುತ್ತೆ. ಹ್ಞೂ ಹ್ಞೂ ಎರಡು ಕಡೆ ಫೋಲ್ಡ್ ಮಾಡಿದ್ದೀನಿ. ಇವಾಗ ಅಷ್ಟೇ, ಒಂದೇ ಫೋಲ್ಡು. ಹ್ಞೂ ವಾವ್, ಎಲ್ಲ ನಾನು ಇದೇ ಥರ ಮಾಡ್ಕೊತೀನಿ. ಇದು ಸ್ವಲ್ಪ ದೊಡ್ಡ ಸೈಜ್ ಮಾಡ್ತಾಯಿದ್ದೀನಿ ನೋಡಿ. ಲಾಸ್ಟಲ್ಲಿ ಹಾಕಿದ್ದೀನಿ, ಎಜ್ಜಲ್ಲಿ ಒಂದು ಎರಡು ಇಂಚ್ ಬಿಟ್ಟಿದ್ದೀನಿ. ಇವಾಗ ಈ ಥರ ಕಡಿಮೆನೇ ಇದು ಫೋಲ್ಡ್ ಆಗುತ್ತೆ. ಹಾಂ, ಈ ಥರ ಫುಲ್ ಮಾಡ್ಕೊಳ್ಳಿ. ಇವಾಗ ಈ ಎಜ್ಜಿಗೆ ಇಲ್ಲಿಂದ ಚೆನ್ನಾಗಿ ಹಚ್ಕೊಳ್ಳಿ, ಇದೇನು ತೊಂದರೆ ಇಲ್ಲ ಹಾಕಿದ್ರೂ. ಈ ಥರ ಸ್ವಲ್ಪ ಹಿಂಗಾಗುತ್ತಾ, ಇದು ರೋಲು ಒಂಥರ ರೋಲ್ ಥರ ಬರುತ್ತೆ ನೋಡಿ ಇದು. ಹಾಂ, ಮುಂಚೆ ಮಾಡಿದ್ದು ಒಂಚೂರು ಚಪ್ಪೆ ಥರ ಇತ್ತು, ಇದು ರೋಲ್ ಥರ ತುಂಬ ಚೆನ್ನಾಗಿ ಬಂದಿದೆ, ಸಖತ್ತ ಬಂದಿದೆ ಇದು. ಈ ಥರ ಮಾಡ್ತೀನಿ ನಾನು. ಎಣ್ಣೆ ಕಾದಿದೆ, ಕಬ್ಬಿಣ ಬಾಣಲಿಯಲ್ಲಿ ಎಣ್ಣೆ ಕಾಯಿಸಿರೋದು. ಇವಾಗ ನಿಧಾನಕ್ಕೆ ಈ ಥರ ಬಿಡಿ, ಕಮ್ಮಿ ಉರಿ ಇಟ್ಕೋಬೇಕು. ಎಣ್ಣೆ ಕಾದ ಮೇಲೆ ತುಂಬ ಕಡಿಮೆ ಉರಿ ಇಟ್ಕೋಬೇಕು. ನಿಧಾನಕ್ಕೆ ತಿರುಗಿಸ್ಬಾರ್ದು, ಹಾಕಿದ ತಕ್ಷಣ ನಿಧಾನಕ್ಕೆ ಆಗಬೇಕು, ತುಂಬ ನಿಧಾನಕ್ಕೆ, ಕಡಿಮೆ ಉರಿಯಲ್ಲೇ ಬೇಯಬೇಕು. ಬೇಯ್ತಾ ಬೇಯ್ತಾ ಅದೇ ಮೇಲೆ ಬರುತ್ತೆ ನೋಡಿ. ಈ ಥರ ನಿಧಾನಕ್ಕೆ ಆಮೇಲೆ ತಿರ್ಸ್ಕೋಬೇಕು. ಈ ಥರ ಕಡಿಮೆ ಉರಿ ಅಂದರೆ ಮಾತ್ರ, ಜಾಸ್ತಿ ಉರಿ ಇಡಂಗೆ ಇಲ್ಲ, ಭಾಳ ನಿಧಾನಕ್ಕೆ ತಿರ್ಸ್ಕೋಬೇಕು, ಎಣ್ಣೆ ಅಲ್ವಾ. ಹಾಂ, ಈ ಥರ. ಹ್ಞೂ ಒಳಗಿಂದ ಬೇಯಬೇಕಂದ್ರೆ ಕಡಿಮೆ ಉರಿಯಲ್ಲೇ ಬೇಯಿಸ್ಬೇಕು ನೀವು. ತೆಗಿಯೋದು ಒಂದು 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 ಹತ್ತು ನಿಮಿಷ ಐದು ನಿಮಿಷ ಮುಂಚೆನೇ ನೀವು ಜಾಸ್ತಿ ಉರಿ ಇಟ್ಕೊಳ್ಳಿ. ಚಂದ ಫ್ರೈ ಆದಮೇಲೆ ನೋಡ ಮೇಲೆ ತೇಲುತ್ತಿದೆ, ಎಣ್ಣೆಯಿಂದ ಮೇಲೆ ಬರುತ್ತೆ. ಇವಾಗ ನಾವು ತೆಗಿಯೋಣ. ಇದು ಫ್ರೈ ಆಗಿದೆ, ಗೋಲ್ಡನ್ ಬ್ರೌನ್ ಆಗಬೇಕು ನೋಡಿ, ಈ ಥರ ಬರಬೇಕಿದು. ಚೆಂದಾಗಿ ಎಣ್ಣೆ ಇಳಿಸಿ ಈ ಥರ ಕ್ರಾಸ್ ಮಾಡ್ಕೊಂಡ್ರೆ ಫುಲ್ ಎಣ್ಣೆ ಎಳೆಯುತ್ತೆ. ಇವಾಗ ಇದಕ್ಕೆ ಹಾಕ್ಕೊಳ್ಳೋಣ, ನಿಧಾನಕ್ಕೆ ಹಾಕ್ಕೊಳ್ಳಿ. ಕೈ ಮೇಲೆ ಇಟ್ಕೋಬೇಕು, ಎಣ್ಣೆ ಕಾದಿರುತ್ತೆ ಕಾದಿರುತ್ತೆ ಬಾಣಲಿನೂ ಕಾದಿರುತ್ತೆ. ಭಾಳ ನೀಟಾಗಿ ಹುಷಾರಾಗಿ ಮೇಲೆ ಕೈ ಇಟ್ಕೊಂಡು ಹಾಕಿ. ಇವಾಗ ಎಲ್ಲ ನಾನು ಇದೇ ಥರ ಬೇಯಿಸ್ಕೊತೀನಿ ನಾನು, ಬ್ರೌ ಗೋಲ್ಡನ್ ಬ್ರೌನ್ ಕಲರ್ ಆಗೋವರೆಗೂ. ಸೂಪರ ರೆಡಿಯಾಗಿದೆ ನೋಡಿ ಚಟ್ನಿ. ಇದು ಕೆಚಪ್ಪು ಎರಡು green green chilli sauce ketchup ಅದೆರಡು ನೋಡಿ ಏನು ಸೂಪರಾಗಿ ಬಂದಿದೆ, ಸಕ್ಕತ್ತಾಗಿ ಬಂದಿದೆ. ಇದೇ ಥರ ನೀವು ಮಾಡ್ಕೊಳ್ಳಿ, ಏನು ಫಂಕ್ಷನ್ ಇದ್ರೂ ಮಾಡ್ಕೋಬೋದು, ಸಣ್ಣ ಸಣ್ಣ ಪಾರ್ಟಿ ಇದ್ದರೆ ಮನೆಯಲ್ಲಿ. ಇದನ್ನು ನಾನಿವಾಗ ಮುರಿದು ತೋರಿಸ್ತೀನಿ ನೋಡಿ ಹೇಗಿದೆ, ಸೂಪರಾಗಿ ಬಂದಿದೆ, ಸಕ್ಕತ್ತಾಗಿದೆ ಇದು. ಆಹಾ,
ನೀನು ಕೆಳಗೆ ಮಾಡು ಕೈನ.
ಅಯ್ಯೋ, ಹ್ಞೂ.
ಇದು ಒಳ್ಳೇದಿದೆ ಪೇಟಿಎಮ್, ನಾನೇ ತಗೊತೀನಿ.
ಇದೇ ಥರ ನೀವು ಮಾಡ್ಕೊಳ್ಳಿ, ತಿಂದು ನೋಡಿ, ತುಂಬ ಚೆನ್ನಾಗಿದೆ. ನಮ್ಮ ಚಾನಲ್ ನೋಡಿರಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಹಾಕಿ, ಶೇರ್ ಮಾಡಿ, ಲೈಕ್ ಮಾಡಿ.
ಬರುತ್ತಲ್ಲ ನೀವು ಮೂರು ಲಕ್ಷ ಗಟ್ಟಲೆ ಲೋನ್ ಕೊಟ್ರ ಫಸ್ಟ್ ಇಪ್ಪತ್ತು ಸಾವಿರ ಕೊಟ್ಟಿದ್ದು, ಆಮೇಲೆ ಐವತ್ತು ಸಾವಿರ, ಮೂರು ಲಕ್ಷ ಹಿಂಗೆ ಬರುತ್ತೆ ನೋಡಿ, ಎಪ್ಪತ್ತು ಸಾವಿರ ಬರುತ್ತೆ.
ಇದನ್ನು ನಾನು ತಿಂದು ನೋಡೋಣ, ಟೇಸ್ಟ್ ನೋಡೋಣ. ಆಹಾ, ಬಿಸಿ. ಹ್ಞೂ.
ಎರಡು ಸಾವಿರದ ಇನ್ನೂರ ನಲ್ವತ್ನಾಲ್ಕು ರೂಪಾಯಿ.